ಎಲ್ಲಾದರೂ ಇರು, ಎಂತಾದರೂ ಇರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani, ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನಾನು ಈ ಕವನವನ್ನು ಹಾಡಿದೆ ಅಲ್ವಾ, ಇದು ಬರೆದಂಥ ಕವಿ ಯಾರು ಹೇಳಿ ನೋಡೋಣ. ಕೆಲವ್ರಿಗೆ ಗೊತ್ತಾಯಿತು, ಕೆಲವ್ರಿಗೆ ಗೊತ್ತಾಗಲಿಲ್ಲ ಅಲ್ವಾ? ಇನ್ನೊಂದು ಕ್ಲೂ ಕೊಡ್ಲಾ? ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜೈ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಗೊತ್ತಾಯ್ತಲ್ವಾ? ಹೌದು, the great poet, ನಮ್ಮ ಕನ್ನಡ ನಾಡಿನ ಅತ್ಯಂತ ಹೆಮ್ಮೆಯ ಕವಿ, ರಾಷ್ಟ್ರಕವಿ ಕುವೆಂಪು ಅವರು ಬರೆದಂತಹ ಈ ಕವನ. ಇದನ್ನು ಯಾಕೆ ಹೇಳಿದೆ ನಾನು ಅಂತಂದರೆ, ನಾವು ಇತ್ತೀಚೆಗೆ ಕವಿಶೈಲ ನೋಡಲಿಕ್ಕೆ ಹೋಗಿದ್ವಿ. ಕವಿಗಳ ಮನೆ ನೋಡಿಕೊಂಡು ಕವಿಶೈಲ ನೋಡ್ಲಿಕ್ಕೆ ಬಂದ್ವಿ. ಕವಿಶೈಲ ಅಂತ ಏನಕ್ಕೆ ಹೆಸರಿಟ್ಟಿದ್ದಾರೆ ಅಂದರೆ, ಶೈಲ ಅಂದರೆ ಬೆಟ್ಟ. ಆ ಬೆಟ್ಟದ ಮೇಲೆ ನಮ್ಮ ಕುವೆಂಪುರವರು ಕುಳಿತು ಧ್ಯಾನ ಮಾಡ್ತಾಯಿದ್ರು. ಅವರ ಸ್ನೇಹಿತರು ಅವರನ್ನು ಭೇಟಿಯಾಗಲು ಬಂದಾಗ ಅಲ್ಲಿ ಕುಳಿತು ಅವರು ಹರಟೆ.
ಕನ್ನಡದ ಬಗ್ಗೆ, ಸಂಸ್ಕೃತಿಯ ಬಗ್ಗೆ ಚರ್ಚೆ ಇವುಗಳನ್ನೆಲ್ಲ ಮಾಡ್ತಾಯಿದ್ರು. ಜೊತೆಗೆ ಅಲ್ಲಿ ನಮ್ಮ ಈ ಕವಿಗಳ ಸಮಾಧಿ ಸಹ ಇದೆ. ಇಲ್ಲಿ ನಾನು ಇದನ್ನು ಡೀಟೇಲಾಗಿ ಹೇಳಲಿಕ್ಕೂ ಮುಂಚೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಈ ವಿಡಿಯೋ ಮಾಡಿರೋದು. ಅದೇನೆಂದರೆ, ಈ ಕವಿಶೈಲದ ಆಪೋಸಿಟ್ಟಲ್ಲೇ ಈ ಕವಿಶೈಲವನ್ನು ನೋಡಿಕೊಂಡು ನಾವು ಮೇನ್ ರೋಡಿಗೆ ಬಂದರೆ ಅದರ ಎದುರುಗಡೆನೇ ನಮ್ಮ ಕುವೆಂಪುರವರ ಹಿರಿಯ ಮಗ ಪೂರ್ಣಚಂದ್ರ ತೇಜಸ್ವಿಯವರ ಒಂದು ಸಮಾಧಿ ಸಹ ಇದೆ. ಪೂರ್ಣಚಂದ್ರ ತೇಜಸ್ವಿಯವರು ಸಹ ಅತ್ಯಂತ ಶ್ರೇಷ್ಠ ಲೇಖಕ. ನಾವು ವಿದ್ಯಾರ್ಥಿಯಾಗಿದ್ದಾಗ ಅನೇಕ ಪುಸ್ತಕಗಳು ನಮಗೆ ಪಾಠ ಪ್ರವಚನದಲ್ಲಿ ಅವ್ರದ್ದು ಬರ್ತಾಯಿತ್ತು. ಅದಲ್ಲದೆ ನಾವು ಅವ್ರು ಬರೆದಂಥ ಸುಮಾರು ಪುಸ್ತಕಗಳನ್ನು ಎಲ್ಲದೂ ಓದಲಿಕ್ಕಾಗಿಲ್ಲ, ಸುಮಾರು ಪುಸ್ತಕಗಳನ್ನು ನಾನು ಓದಿದ್ದೀನಿ. ನನ್ನ ಅಣ್ಣ ನನಗೆ ತಂದು ಕೊಡ್ತಾಯಿದ್ರು. ಪ್ರಕೃತಿ ಪ್ರಿಯರು ಪೂರ್ಣಚಂದ್ರ ತೇಜಸ್ವಿಯವರು ಸಹ ತಂದೆಯಂತೆಯೇ ಪ್ರಕೃತಿ ಪ್ರಿಯರು. ಆಮೇಲೆ ಇವರ ಬರವಣಿಗೆ ಸ್ವಲ್ಪ ಆಧುನಿಕತೆ ಇತ್ತು, ವಿಶೇಷವಾಗಿತ್ತು. ಇವರ ಬರವಣಿಗೆ ವಿಶೇಷತೆಯಿಂದಲೇ ಇವರು ಅತ್ಯಂತ ಪ್ರಸಿದ್ಧರಾದರು. ಅಂತಹ ಪೂರ್ಣಚಂದ್ರ ತೇಜಸ್ವಿಯವರ ಸಮಾಧಿ ಅಲ್ಲೇ ಇದ್ದಿದ್ದು ನನಗಂತೂ ಬಹಳ ಸಂತೋಷ ಆಯಿತು. ತುಂಬ ಭಕ್ತಿ ಭಾವದಿಂದ ಈ ಸಮಾಧಿನ ನೋಡಬೇಕು ಅಂತ ಹೇಳಿ ಅಂತಹ ಮಹಾನ್ ಲೇಖಕರನ್ನಂತೂ ನಾವು ನೋಡಲಿಕ್ಕಾಗಲಿಲ್ಲ. ಅವರ ಸಮಾಧಿಯಾದರೂ ನೋಡೋಣ ಅಂತೇಳಿ ಹೋದರೆ ಒಳಗಡೆ ಪ್ರಕೃತಿಯ ಮಡಿಲಲ್ಲೇ ಅವರು ಮಲಗಿದ್ದಾರೆ. ಆದರೆ ಅಂಥ ಪ್ರಕೃತಿಯ ಒಳಗಡೆ ಅಂಥ ಶ್ರೇಷ್ಠ ವ್ಯಕ್ತಿಯ ಸಮಾಧಿಯ ಹಿಂದೆ ಒಂದು ಅನೈತಿಕ ಚಟುವಟಿಕೆ ನಡೀತಾ ಇತ್ತು. ಆ್ಯಕ್ಚುಲಿ ಇದನ್ನು ನಾನು ತುಂಬ ಬೇಜಾರದಿಂದ ಹೇಳ್ತಾ ಇದ್ದೀನಿ. ಇದನ್ನು ಕಾಪಾಡ್ಕೊಳ್ಬೇಕು, ಇದನ್ನು ಭಕ್ತಿಭಾವದಿಂದ ನೋಡಬೇಕು, ಒಂದು ಗೌರವವನ್ನು ಸಲ್ಲಿಸಬೇಕು ಇಲ್ಲಿ. ಅಂತಹ ಗೌರವ ಸಲ್ಲಿಸಬೇಕಾದಂತಹ ಸ್ಥಳದಲ್ಲಿ ಇವತ್ತಿನ ದಿನ ಗಂಡು ಹೆಣ್ಣುಗಳ ಒಂದು ಅನೈತಿಕ ಚಟುವಟಿಕೆಯ ತಾಣ ಆಗ್ತಾ ಇದೆ ಅಂತ ಹೇಳಲಿಕ್ಕೆ ಒಂದು ಸ್ವಲ್ಪ ಬೇಜಾರಾಗತ್ತೆ. ನಾನು ವಿಡಿಯೋ ಮಾಡ್ತಾ ಹೋದ ಸಂದರ್ಭದಲ್ಲಿ ಅಲ್ಲಿ ಒಂದು ಜೋಡಿ ಇತ್ತು. ನನ್ನನ್ನು ನೋಡಿ ಅವರು ಎಚ್ಚೆತ್ಕೊಂಡ್ರು, ಆದರೂ ಅಲ್ಲೇ ಇದ್ದರು. ನಾನದು ಅವರನ್ನು ವಿಡಿಯೋದಲ್ಲಿ ತೋರಿಸಿದ್ದೀನಿ, ಅವರ ಮುಖವನ್ನು ತೋರಿಸ್ಲಿಲ್ಲ ನಾನು. ಆದರೆ ಇಲ್ಲಿ ಬೇಜಾರಿನ ಸಂಗತಿ ಅಂದರೆ, ದಯವಿಟ್ಟು ಇಂಥ ಸ್ಥಳಗಳನ್ನು ಗೌರವಿಸಿ, ಪೂಜಿಸಿ, ಅಂಥ ಮಹಾನ್ ವ್ಯಕ್ತಿಗಳಿಗೆ ಒಂದು ಶ್ರದ್ಧೆಯಿಂದ, ಒಂದು ಗೌರವ ಭಕ್ತಿಯಿಂದ ಅಲ್ಲಿ ನಡ್ಕೊಳ್ಳಿ. ಯಾವುದೇ ರೀತಿಯ ಒಂದು ಕೆಟ್ಟ ನಡೆನುಡಿಯಲ್ಲಿ ಬೇಡ ಅಂತ ಹೇಳಿ ನಾನು ಹೇಳ್ತೀನಿ. ಯಾಕೆಂದರೆ ಪ್ರಕೃತಿ ಚೆನ್ನಾಗಿದೆ, ಪ್ರಕೃತಿ ಚೆನ್ನಾಗಿದೆ, ಆ ಸೌಂದರ್ಯವನ್ನು ಒಳ್ಳೆಯ ರೀತಿಯಲ್ಲಿ ಸವಿಯೋಣ, ಬೇರೆ ಯಾವುದೇ ರೀತಿ ಕೆಟ್ಟ ರೀತಿಯಲ್ಲಿ ಬೇಡ ಅಂತೇಳಿ ನನ್ನ ಭಾವನೆ. ನಾನು ವಿಡಿಯೋ ಮಾಡ್ತಾ ಹೋಗುವಾಗ ಅವ್ರು ಕಾಣಿಸಿದ್ರು. ದಯವಿಟ್ಟು ನಾನು ಹೇಳೋದೊಂದೇ, ಅಲ್ಲಿ ಒಬ್ಬ ಗೈಡನ್ನು ಹಾಕಿ, ಜೊತೆಗೆ ಒಬ್ಬ ಕಾವಲುಗಾರರನ್ನು ಇಡಿ. ಯಾವುದೇ ರೀತಿಯ ಒಂದು ಅನೈತಿಕ ಚಟುವಟಿಕೆಗಳು ಅಲ್ಲಿ ಬೇಡ. ಆ ಥರ ನಡೆದಂಥ ಸಂದರ್ಭ ಬಂದರೆ ಅಲ್ಲಿ ಅಂತಹ ಮಹಾನ್ ವ್ಯಕ್ತಿಗಳಿಗೆ ನಾವು ಅಗೌರವ ಸೂಚಿಸ್ದಂಗಾಗತ್ತೆ. ಬೆಲೆನೇ ಅವರು ಇಡಲಿಲ್ಲ ನಾವು ಅವರಿಗೆ ಅನಿಸುತ್ತೆ. ಆ ಪ್ರಕೃತಿ ಸೌಂದರ್ಯವನ್ನು ಯಾಕೆ ನಾವು ಒಳ್ಳೆಯ ಮನೋಭಾವನೆಯಲ್ಲಿ ಸವಿಬಾರ್ದು? ಗಂಡು ಹೆಣ್ಣಿನಲ್ಲಿ ಆಕರ್ಷಣೆ, ಪ್ರೀತಿ ಎಲ್ಲ ಸಹಜ. ಅದನ್ನು ಇಂಥ ಮಹಾನ್ ವ್ಯಕ್ತಿಯ ತಾಣದಿಂದ ದೂರ ಇಟ್ಕೊಳ್ಬೋದಲ್ವಾ? ಇಂತಹ ಸ್ಥಳವನ್ನು ಕಲುಷಿತ ಮಾಡೋದು ಬೇಡ ಅನ್ನೋದೇ ನನ್ನ ಒಂದು ಅನಿಸಿಕೆಗಾಗಿ ಈ ವಿಡಿಯೋ ಮಾಡಿದ್ದೀನಿ. ನಿಮಗೇನು ಅನ್ನಿಸ್ತು ಅಂತೇಳಿ ನನಗೆ ಗೊತ್ತಿಲ್ಲ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿದ್ರೆ ನನಗೆ ನಾನು ಖಂಡಿತ ಅರ್ಥ ಆಗತ್ತೆ ನಿಮ್ಮ ನಿಮ್ಮ ಮನೋಭಾವನೆಗಳು. ಯಾಕೆಂದರೆ ನಮ್ಮ ಮನೋಭಾವನೆಯೇ ನಿಮ್ಮ ಮನೋಭಾವನೆ ಆಗಿರುತ್ತೆ ಅಂತ ಏನು ಅಲ್ಲ, ಅದು ತಪ್ಪು. ಒಬ್ಬರೊಬ್ಬರ ಮನೋಭಾವನೆ ಒಂದೊಂದು ರೀತಿಯಾಗಿರುತ್ತೆ. ಹಾಗಾಗಿ ಈ ವಿಡಿಯೋ ನಾನು ಭಕ್ತಿಭಾವದಿಂದ ಮಾಡಿದ್ರೆ ಈ ಥರ ಘಟನೆ ನಡೀತು, ಅದಕ್ಕೆ ನಾನು ವಿಷಾದಿಸ್ತೇನೆ. ನನ್ನ ವಿಡಿಯೋ ನೋಡಿದ ನಿಮಗೆಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್.